ನಮ್ಮ Suri Sante ಚಾನೆಲ್ನ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ನಮಸ್ಕಾರ. ಕಾನೂನಿನ ಬಗ್ಗೆ ಮಾಹಿತಿಯನ್ನು ನೀಡುವಂಥ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇವತ್ತು ಜಡ್ಜ್ಮೆಂಟ್ ಅಥವಾ ಡಿಸ್ಚಾರ್ಜ್ ಅಂದರೆ ಏನು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀವಿ. ಸೊ ಇದಕ್ಕೆ ಸಂಬಂಧಪಟ್ಟಾಗೆ ನಮಗೆ ಮಾಹಿತಿಯನ್ನು ನೀಡೋಕ್ಕೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ವಕೀಲರಾದಂಥ ಎಸ್ ರಾಮರಾವ್ ಸರ್ ಅವರು. ಅವ್ರನ್ನ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ಳೋಣ. ನಮಸ್ಕಾರ ಸರ್, Suri Sante ಚಾನಲ್ಗೆ ತಮಗೆ ಆತ್ಮೀಯ ಸ್ವಾಗತ.
Suri Sante ವೀಕ್ಷಕರಿಗೆಲ್ಲ ಈ ನಿಮ್ಮ ಮನೆಯ ರಾಮರಾವ್ನ ನಮಸ್ಕಾರಗಳು.
ಸರ್, ನಮ್ಮ ವೀಕ್ಷಕರಿಗೆ ಡಿಸ್ಚಾರ್ಜ್ ಅಥವಾ ಬಿಡುಗಡೆ ಅಂದರೆ ಏನು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ಬೇಕು ಅಂತ ಕೇಳ್ಕೊತೀನಿ ಸರ್.
ಈಗಾಗಲೇ ನಾನು ಕ್ರಿಮಿನಲ್ ಮೊಕದ್ದಮೆಗಳಲ್ಲಿ, ಕ್ರಿಮಿನಲ್ ಕೇಸಸ್ಸಲ್ಲಿ ಯಾವ ಯಾವ ಪದಗಳನ್ನು ಉಪಯೋಗಿಸ್ತಾರೆ ಅನ್ನೋದ್ರ ಬಗ್ಗೆ ತಮಗೆ ಹೇಳಿದ್ದೀನಿ. ಈಗ ನಾನು ತಮಗೆ ಜಡ್ಜ್ಮೆಂಟ್ ಅಂದರೆ ಏನು ಅಂತ ಹೇಳ್ತೀನಿ. ಅಂದರೆ ಕ್ರಿಮಿನಲ್ ಕೇಸಸ್ಸಲ್ಲಿ ಜಡ್ಜ್ಮೆಂಟ್ ಅಂದರೆ ಏನು ಅಂತ ಹೇಳ್ತೀನಿ. ವೀಕ್ಷಕರೇ, ಈಗಾಗಲೇ ನಾನು ತಮ್ಗೆ ಹೇಳಿದ್ದೀನಿ, ಒಂದು ಕಾಗ್ನಿಸಬಲ್ ಅಫೆನ್ಸ್ ಅಂದರೆ ಏನು? ಪೊಲೀಸರು ಒಂದು FIRನ ರಿಜಿಸ್ಟರ್ ಮಾಡ್ತಾರೆ, ನಂತರ ತನಿಖೆ ಮಾಡ್ತಾರೆ, ನಂತರ ಆರೋಪಿ ಮೇಲೆ ಚಾರ್ಜ್ ಶೀಟ್ ಹಾಕ್ತಾರೆ. ಆರೋಪಿ ನ್ಯಾಯಾಲಯದ ಮುಂದೆ ಹಾಜರಾದ ಮೇಲೆ ಆತನ ಮೇಲೆ ಚಾರ್ಜ್ ಆಗುತ್ತೆ. ಅಂದರೆ ಒಂದು ದಿನ ನ್ಯಾಯಾಧೀಶರು ಅವನನ್ನು ಕೇಳ್ತಾರೆ, ಪೊಲೀಸರವರು ಈ ಥರ ಆರೋಪ ಹೊರಿಸಿದ್ದಾರೆ, ನೀನು ತಪ್ಪು ಮಾಡಿದ್ಯಾ ಇಲ್ವಾ ಅಂತ. ಆತ ನಾನು ತಪ್ಪು ಮಾಡಿಲ್ಲ ಅಂತ ಹೇಳೇ ಹೇಳ್ತಾನೆ. ಅಂತಹ ಸಂದರ್ಭದಲ್ಲಿ ಪೊಲೀಸಿನವರು ತಮ್ಮ ಸರ್ಕಾರಿ ಅಭಿಯೋಜಕರ ಮುಖಾಂತರ, ಅಂದರೆ ಪಬ್ಲಿಕ್ ಪ್ರಾಸಿಕ್ಯೂಟರ್ ಮುಖಾಂತರ ನ್ಯಾಯಾಲಯದಲ್ಲಿ ಎಲ್ಲ ಸಾಕ್ಷಿಗಳನ್ನು ಒಂದಾದ ಮೇಲೆ ಒಂದು, ಒಂದಾದ ಮೇಲೆ ಒಂದು ನ್ಯಾಯಾಲಯದಲ್ಲಿ ಹಾಜರುಪಡಿಸ್ತಾರೆ. ಅಷ್ಟೇ ಅಲ್ಲ, ಆರೋಪಿಯ ಮೇಲೆ ಏನೆಲ್ಲ ದಾಖಲೆಗಳಿದೆ ಅದನ್ನೆಲ್ಲ ನ್ಯಾಯಾಲಯದಲ್ಲಿ ಒದಗಿಸ್ತಾರೆ. ಇಷ್ಟರ ವಿಚಾರಣೆಗಳು ನ್ಯಾಯಾಲಯದಲ್ಲಿ ನಡೆಯುತ್ತೆ. ನಂತರ ಆರೋಪಿಯ ವಿಚಾರಣೆಯು ನಡೆಯುತ್ತೆ. ಇದಾದ ಮೇಲೆ ವಾದ ವಿವಾದಗಳು ಶುರುವಾಗುತ್ತೆ. ನಂತರ ಅಂತಹ ಮೊಕದ್ದಮೆಯನ್ನು ತೀರ್ಪಿಗಾಗಿ ನ್ಯಾಯಾಲಯ ತೀರ್ಪಿಗಾಗಿ ಮತ್ತೊಂದು ದಿನವನ್ನು ನಿರ್ಧಾರ ಮಾಡುತ್ತೆ. ಆ ದಿನ ಅಂದರೆ ಜಡ್ಜ್ಮೆಂಟ್ ದಿನ ಈ ಆರೋಪಿ ಮಾಡಿರೋದು ಅಂದರೆ ಆರೋಪಿ ಆರೋಪವನ್ನು ಮಾಡಿರುವುದನ್ನು ಅಭಿಯೋಜಕರೇ ಆಗಲಿ ಪೊಲೀಸಿನವರೇ ಆಗಲಿ ಸಾಬೀತುಪಡಿಸಿದ್ದಾರಾ ಅಥವಾ ಆರೋಪಿ ನಿರಪರಾಧಿ ಅಂತ ಈ ಸಾಕ್ಷ್ಯಗಳು ಅಥವಾ ಈ ದಾಖಲೆಗಳು ನ್ಯಾಯಾಲಯಕ್ಕೆ ಸೂಚಿಸ್ತಾ ಇದೆಯಾ ಇಲ್ವಾ ಅಂತ ಅದನ್ನು ನಿರ್ಧಾರ ಮಾಡ್ತಾರೆ. ಸೊ ಜಡ್ಜ್ಮೆಂಟ್ ಅಂದರೆ ಏನು?
ಒಬ್ಬ ಆರೋಪಿಯ ಮೇಲಿರುವ ಮೊಕದ್ದಮೆ ಅಥವಾ ಒಬ್ಬ ಆರೋಪಿಯ ಮೇಲಿರುವ ಮೊಕದ್ದಮೆಯಲ್ಲಿ ಆರೋಪಿ ತಪ್ಪಿತಸ್ಥನೋ ಅಥವಾ ನಿರಪರಾಧಿಯೋ ಅಂತ ನ್ಯಾಯಾಧೀಶರು ನಿರ್ಧರಿಸ್ತಾರಲ್ಲ, ಇದೇ ಜಡ್ಜ್ಮೆಂಟ್. ಈಗಾಗಲೇ ನಾನು ತಮಗೆ ಜಡ್ಜ್ಮೆಂಟ್ ಅಂದ್ರೆ ಏನು ಅಂತ ಹೇಳಿದೆ. ಒಂದು ವೇಳೆ ನ್ಯಾಯಾಧೀಶರಿಗೆ ಆರೋಪಿ ಯಾವುದೇ ತಪ್ಪು ಮಾಡಿಲ್ಲ ಅಂತ ಮನಗಂಡಾಗ ಅಂತ ಆರೋಪಿಯನ್ನ ಈತ ನಿರಪರಾಧಿ ಅಂತ ಘೋಷಿಸ್ತಾರೆ. ಅಂದರೆ ಆರೋಪಿಯನ್ನ ಆರೋಪದಿಂದ ಮುಕ್ತ ಮಾಡ್ತಾರೆ, ಅಂದರೆ ಅವನನ್ನ ಬಿಡುಗಡೆ ಮಾಡ್ತಾರೆ. ಇದನ್ನು ನಾವು ಅಕ್ವಿಟ್ ಮಾಡಿದ್ರು ಅಥವಾ ಬಿಡುಗಡೆ ಮಾಡಿದ್ರು ಅಂತ ಕರಿತೀವಿ. ಒಂದು ವೇಳೆ ನ್ಯಾಯಾಧೀಶರು ಸಾಕ್ಷಿ ಮತ್ತು ದಾಖಲಾತಿಗಳನ್ನು ನೋಡಿ ಆರೋಪಿ ಈ ಕೃತ್ಯವನ್ನು ಎಸಗಿದ್ದಾನೆ ಅಂತ ಕಂಡು ಬಂದಾಗ ಆರೋಪಿ ಶಿಕ್ಷೆಗೆ ಅರ್ಹನಾಗಿದ್ದಾನೆ ಅಥವಾ ಪೊಲೀಸರವರೇ ಆಗಲಿ ಅಥವಾ ಅಭಿಯೋಜಕರೇ ಆಗಲಿ ಆರೋಪಿಯ ಮೇಲಿರುವ ಆರೋಪವನ್ನು ಸಾಬೀತುಪಡಿಸಿದ್ದಾರೆ, ಆದ್ದರಿಂದ ಆರೋಪಿಯನ್ನ ತಪ್ಪಿತಸ್ಥ ಅಂತ ನಿರ್ಧರಿಸ್ತಾರಲ್ಲ, ಇದನ್ನು ನಾವು ಆರೋಪಿಗೆ ಕನ್ವಿಕ್ಷನ್ ಆಗಿದೆ ಅಥವಾ ಆರೋಪಿಗೆ ಶಿಕ್ಷೆ ಆಗಿದೆ ಅಂತ ನಾವು ಕರಿತೀವಿ. ಒಂದು ವೇಳೆ ಆರೋಪಿಗೆ ಏನಾದರೂ ಶಿಕ್ಷೆ ಆದ ಪಕ್ಷದಲ್ಲಿ ಕಾನೂನು ಏನು ಹೇಳುತ್ತೆ, ಆತನಿಗೆ ಒಂದು ಜಡ್ಜ್ಮೆಂಟ್ ಕಾಪಿ, ಅಂದರೆ ಏನು ಶಿಕ್ಷೆಯನ್ನು ನೀಡಿದ್ದಾರೆ ಅಥವಾ ಏನು ತೀರ್ಪನ್ನು ನೀಡಿದ್ದಾರೆ ಅದರ ಒಂದು ಕಾಪಿಯನ್ನು ಸ್ಥಳದಲ್ಲೇ ಕೊಡಬೇಕು ಅಂತ ಕಾನೂನು ಹೇಳುತ್ತೆ. ಸೊ ಇದು ಜಡ್ಜ್ಮೆಂಟ್.
ಸರ್, ಈಗ ಜಡ್ಜ್ಮೆಂಟು ಅಪರಾಧಿಯ ವಿರುದ್ಧವಾಗಿ ಅಂದರೆ ತಪ್ಪು ಮಾಡಿದ್ದಾನೆ ಅಂತ ಬಂತು ಅಂತ ಇಟ್ಕೊಳ್ಳಿ. ಸೊ ಆವಾಗ ಅದು ಅಷ್ಟಕ್ಕೆ ಅಂತಿಮ ಆಗುತ್ತಾ? ನಾವು ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ ಅಥವಾ ಜಿಲ್ಲಾ ಮಟ್ಟದ, ಈಗ ಸಪೋಸ್ ನಾವು ಜಿಲ್ಲಾ ಮಟ್ಟದಲ್ಲಿದ್ದರೆ ಫಸ್ಟು ಯಾವ ಕೋರ್ಟ್ಗೆ ಹೋಗಬೇಕಾಗತ್ತೆ? ಇದ್ರ ಬಗ್ಗೆ ಒಂದಷ್ಟು ಮಾಹಿತಿ ಕೊಡಿ ಸರ್.
ಸೂರ್ಯವರೇ, ತಾವು ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಅಂದರೆ ತಮ್ಮ ಪ್ರಶ್ನೆ ಏನು ಅಂದರೆ, ಜಡ್ಜ್ಮೆಂಟ್ ಅಂದರೆ ಆರೋಪಿಗೆ ಶಿಕ್ಷೆ ಆದರೆ ಅಲ್ಲಿಗೆ ಮುಗಿದೋಗುತ್ತಾ ಅಥವಾ ಆರೋಪಿಗೆ ಪರಿಹಾರ ಏನು ಇರಲ್ವಾ ಅನ್ನೋದು ತಮ್ಮ ಪ್ರಶ್ನೆ. ಮ್ಯಾಜಿಸ್ಟ್ರೇಟ್ ಕೋರ್ಟಲ್ಲಿ ಏನಾದರೂ ಕೆಳದರ್ಜೆ ನ್ಯಾಯಾಧೀಶರುಗಳಲ್ಲಿ ಆರೋಪಿಗೆ ಶಿಕ್ಷೆ ಆದ ಪಕ್ಷದಲ್ಲಿ ಆರೋಪಿ ಅದರ ಮೇಲೆ ಮೇಲ್ಮನವಿ ಸಲ್ಲಿಸಲು, ಅಂದರೆ ಅಪೀಲ್ ಸಲ್ಲಿಸೋದಕ್ಕೆ ಸೆಷನ್ಸ್ ಕೋರ್ಟ್ಗೆ ಹೋಗಬೇಕು. ಅಂದರೆ ಸತ್ರ ನ್ಯಾಯಾಧೀಶರ ಮುಂದೆ ಅಂತ ಅಪೀಲನ್ನು ಅವರು ಫೈಲ್ ಮಾಡಬೇಕು. ಒಂದು ವೇಳೆ ಸೆಷನ್ಸ್ ಕೋರ್ಟಲ್ಲ ಆದರೆ ಆತ ಉಚ್ಚ ನ್ಯಾಯಾಲಯಕ್ಕೆ ಹೋಗಬೇಕು. ಒಂದು ವೇಳೆ ಉಚ್ಚ ನ್ಯಾಯಾಲಯದಲ್ಲೂ ಅಷ್ಟೇ ಆರೋಪಿ ಆರೋಪವನ್ನು ಮಾಡಿರೋದು ಸರಿ ಅಂತ ಆದೇಶ ಏನಾದರೂ ಮಾಡಿದ್ರೆ ಅಂಥ ಉಚ್ಚ ನ್ಯಾಯಾಲಯದ ತೀರ್ಪಿನ ಮೇಲೆ ಸುಪ್ರೀಂ ಕೋರ್ಟ್ಗೆ ಹೋಗಬೇಕು. ಇವೆಲ್ಲ ನ್ಯಾಯಾಲಯದ ಒಂದಕ್ಕೊಂದು ಒಂದರ ಮೇಲಿನ ಒಂದು ದರ್ಜೆಗಳನ್ನು ನಾನು ತಮಗೆ ಹೇಳ್ತಾ ಇದ್ದೀನಿ.
ಸೊ ವೀಕ್ಷಕರೇ, ನಾನು ಹೇಳೋದು, ಯಾವುದಾದ್ರೂ ಒಬ್ಬ ಆರೋಪಿಗೆ ಜಡ್ಜ್ಮೆಂಟ್ ದಿನ ಅಂದರೆ ತೀರ್ಪಿನ ದಿನ ಶಿಕ್ಷೆ ಆದಾಗ ಅದೇ ಅಂತ್ಯ ಅಲ್ಲ. ಅಂತಹ ಪ್ರಕರಣಗಳು ಸುಪ್ರೀಂ ಕೋರ್ಟ್ ತನಕ ಹೋಗುತ್ತವೆ, ಹೋಗಲು ಸಾಧ್ಯವಿದೆ ಅಂತ ನಾನು ತಮ್ಗೆ ಹೇಳ್ತಾ ಇದ್ದೀನಿ.
ಸರ್, ಇವಾಗ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟೇ ಅಂತಿಮ, ಅದೇ ಫೈನಲ್ ಜಡ್ಜ್ಮೆಂಟ್ ಅಲ್ಲ ಸರ್ ಅದು?
ಕಾನೂನಲ್ಲಿ ಸುಪ್ರೀಂ ಕೋರ್ಟ್ನ ನಾವು ಅಪೆಕ್ಸ್ ಕೋರ್ಟ್ ಅಂತ ಕರಿತೀವಿ. ಅಪೆಕ್ಸ್ ಕೋರ್ಟ್ ಅಂದ್ರೆ ಏನು? ಇದೇ ಅಂತಿಮ ಅನ್ನೋದು. ಇದರ ಮೇಲೆ ಬೇರೆ ಕೋರ್ಟ್ ಇಲ್ಲ. ಸೊ ಅಲ್ಲಿ ತನಕ ಹೋಗುವ ಒಂದು ಸಾಧ್ಯತೆ ಇರುತ್ತೆ, ಇದೆ. ಇದು ಕಾನೂನಲ್ಲಿ ಪ್ರತಿಯೊಬ್ಬ ಆರೋಪಿಗೆ, ಪ್ರತಿಯೊಬ್ಬ ನಾಗರಿಕನಿಗೆ ಕಾನೂನಿನ ಸೌಲಭ್ಯ, ಯಾವುದೇ ಪ್ರಕರಣಗಳಲ್ಲಿ ಸುಪ್ರೀಂ ಕೋರ್ಟ್ ತನಕ ಹೋಗುವ ಒಂದು ವ್ಯವಸ್ಥೆ ಇದೆ ಅಂತ ನಾನು ತಮಗೆ ಹೇಳ್ತಾ ಇದ್ದೀನಿ.
ಓಕೆ, ಈಗ ಇದು ತಾಲೂಕು ಮಟ್ಟದ ಕೋರ್ಟು ಮತ್ತು ಜಿಲ್ಲಾ ಮಟ್ಟದ ಕೋರ್ಟಿಗೆ ಏನಂತಲ್ಲ ಸರ್ ಡಿಫ್ರೆನ್ಸ್?
ತಾಲೂಕು ಮಟ್ಟದ ಕೋರ್ಟ್ಗಳಿಗೆ ನಾವು ಮ್ಯಾಜಿಸ್ಟ್ರೇಟ್ ಅಂತ ಕರಿತೀವಿ. ಜಿಲ್ಲಾ ಮಟ್ಟದ ಕೋರ್ಟ್ಗಳಿಗೆ ಸೆಷನ್ ಜಡ್ಜ್ ಅಂತ ಕರಿತೀವಿ, ಅಂದರೆ ಸತ್ರ ನ್ಯಾಯಾಧೀಶರು ಅಂತ ಕರಿತೀವಿ. ಅದೇ ಹೈಕೋರ್ಟಲ್ಲಿ ನ್ಯಾಯಮೂರ್ತಿಗಳು ಅಂತ ಕರಿತೀವಿ. ಹಾಗೆ ಸುಪ್ರೀಂ ಕೋರ್ಟ್ಗಳು ಅಷ್ಟೇ, ನಾವು ಸುಪ್ರೀಂ ಕೋರ್ಟಲ್ಲಿರೋ ಜಡ್ಜಸ್ಗೆ, ಅಂದರೆ ಅಲ್ಲಿ ತೀರ್ಪನ್ನು ಕೊಡುವಂತಹ ನ್ಯಾಯಾಧೀಶರುಗಳಿಗೆ ನಾವು ನ್ಯಾಯಮೂರ್ತಿಗಳು ಅಂತ ಕರಿತೀವಿ, ಅಂದರೆ ಗೌರವಾನ್ವಿತ ನ್ಯಾಯಮೂರ್ತಿಗಳು ಅಂತ ಕರಿತೀವಿ. ಹಾಗೆಯೇ ಹೈಕೋರ್ಟಲ್ಲಿರೋ ಜಡ್ಜಸ್ಗೂ ಅಷ್ಟೇ ನಾವು ಗೌರವಾನ್ವಿತ ನ್ಯಾಯಮೂರ್ತಿಗಳು ಅಂತ ಕರಿತೀವಿ, ಅಂದರೆ ಹಾನರಬಲ್ ಜಡ್ಜಸ್ ಅಂತಲೇ ನಾವು ಕರೆಯೋದು.
ತುಂಬ ಧನ್ಯವಾದಗಳು ಸರ್. ನಿಮ್ಮ ಈ ಅಮೂಲ್ಯವಾದ ಮಾಹಿತಿ ನಮ್ಮ ಎಲ್ಲ ವೀಕ್ಷಕರಿಗೂ ಭಾಳ ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಸೊ ಮತ್ತೊಮ್ಮೆ ನಮ್ಮ Suri Sante ಚಾನಲ್ನ ಪರವಾಗಿ, ನಮ್ಮ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು.
ವೀಕ್ಷಕರೇ, ತಮ್ಮಲ್ಲಿ ಕೇಳಿಕೊಳ್ಳೋದೇನೆಂದರೆ ಆಗಾಗ್ಗೆ ಆಗಾಗ್ಗೆ ಈ Suri Sante ಚಾನಲ್ನ ವೀಕ್ಷಿಸ್ತಾರೆ. ತಮಗೆ ಹೆಚ್ಚು ವರದಿಗಳನ್ನು, ಮಾಹಿತಿಗಳನ್ನು ಕಾನೂನು ಬಗ್ಗೆ ತಿಳಿಸ್ತಾನೆ ಇರ್ತೀನಿ. ನಿಮ್ಮ ಮನೆಯ ವಕೀಲ. ನಮಸ್ಕಾರಗಳು.
ನೋಡಿದ್ರಲ್ಲ ಆತ್ಮೀಯರೇ, ನಮಗೆ ಕಾನೂನಲ್ಲಿ ಎಷ್ಟೋ ಪದಗಳು ಗೊತ್ತೇ ಇರಲ್ಲ. ಸೊ ಅದನ್ನ ಕೇಳಿದ ತಕ್ಷಣ ನಮಗೆ ಗಾಬರಿ ಆಗ್ತಾ ಇರುತ್ತೆ. ಸೊ ಆ ಒಂದು ಗಾಬರಿಯನ್ನು ಹೋಗಲಾಡಿಸುವಂಥ ಒಂದು ಉದ್ದೇಶದಿಂದ ನಾವು ನಿರಂತರವಾಗಿ ಕಾನೂನಿಗೆ ಸಂಬಂಧಪಟ್ಟಂಥ ಈ ಥರ ವಿಶೇಷವಾದ ಕಾರ್ಯಕ್ರಮವನ್ನು ಮಾಡ್ತಾನೆ ಇರ್ತೀವಿ. ನೀವು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಮತ್ತೊಂದು ವಿಶೇಷವಾದ ಕಾರ್ಯಕ್ರಮದ ಜೊತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ Suri Sante ಚಾನಲ್. ನಮಸ್ಕಾರ. Thank you so much.